Hello friends, welcome back to my channel. Friends, ಇವಾಗ ಹೊರಟಿದ್ದೀವಿ ಕಾರ್ ಡ್ರೈವಿಂಗ್ ಕ್ಲಾಸ್ಗೆ. ಸೊ ಟೈಮ್ ಬಂದು ಇವಾಗ 11 ಗಂಟೆ. ಸೊ ಆಲ್ಮೋಸ್ಟ್ ಪಾಪುದ ಕೆಲಸಗಳು, ಆಮೇಲೆ ನನ್ನ ಕೆಲಸಗಳೆಲ್ಲನೂ ಮುಗೀತು. ಪಾಪು ಕೂಡ ಇವತ್ತು ನಿದ್ದೆ ಮಾಡಿಲ್ಲ. ಬೆಳಗ್ಗೆ ಏಳಬೇಕಾದ್ರೆ ಸ್ವಲ್ಪ 8 ಗಂಟೆ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಇವಾಗ ಇನ್ನೇನು ನಿದ್ದೆ ಮಾಡೋದಿಲ್ಲ, ಇನ್ನೇನಿದ್ರು ಊಟ ಆದಮೇಲೆ ನಿದ್ದೆ ಮಾಡ್ತಾಳೆ. ಸೊ ಹಾಗಾಗಿ ಸರಿ ಇವಾಗಲೇ ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಇವಾಗಲೇ ಹೋಗ್ತಾ ಇದ್ದೀವಿ. ಹಸ್ಬೆಂಡ್ ಕೂಡ ಇವಾಗ ಫ್ರೀ ಇದ್ದರು. ಸೊ ಹಾಗಾಗಿ ಆ್ಯಂಡ್ ಬನ್ನಿ ಇವಾಗ ಹೋಗೋಣ. ಇವತ್ತು ಥರ್ಡ್ ಡೇ ಡ್ರೈವಿಂಗ್ದು. ಸೊ ನೋಡೋಣ ಹೆಂಗಾಗತ್ತೆ ಇವತ್ತು ಅಂತ. ಬನ್ನಿ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನು. ನಮ್ಮ ಪಾಪು ಕೂಡ ರೆಡಿ ಆಗಾಯ್ತು. ಇವಳು ನೋಡಿ ಸೌತೆಕಾಯಿ ತಿಂತಾ ಇದ್ದಾಳೆ. ಆಮೇಲೆ ನನ್ನ ಹಸ್ಬೆಂಡ್ ಕೂಡ ರೆಡಿ ಆಗ್ತಾ ಇದ್ದಾರೆ. ಹಾಂ ಮಾಡು ಬೇಗ.
ಫ್ರೆಂಡ್ಸ್, ಇವಾಗ ನೋಡಿ ನಾನೊಬ್ಬಳೇ ಡ್ರೈವ್ ಮಾಡ್ತಾ ಇದ್ದೀನಿ. ಒಂಥರ ಭಯನೂ ಆಗುತ್ತೆ, because ಮೊನ್ನೆ ಎಲ್ಲ ಹಸ್ಬೆಂಡ್ ಕೂತ್ಕೊಳ್ತಾ ಇದ್ರು, ಡೈರೆಕ್ಷನ್ಸ್ ಹೇಳ್ತಾ ಇದ್ರು ಹಂಗೆ ಹಿಂಗೆ ಅಂತ, ಹಂಗೆ ಮಾಡಿ ಹಿಂಗೆ ಮಾಡು ಅಂತ. ಬಟ್ ಇವಾಗ ನಾನೇ ಹೋಗ್ತೀನಿ ಅಂತ ಧೈರ್ಯದ ಮಾಡಿ ಸ್ಟಾರ್ಟ್ ಮಾಡಿ ತೊಗೊಂಡು ಹೋಗ್ತಾ ಇದ್ದೀನಿ. ನೋಡೋಣ ಹೆಂಗಾಗತ್ತೆ ಅಂತ.
ನಾನು ಅಮ್ಮ ಬತ್ತು ಮಗಳು, ನಾನು ಮತ್ತೆ ಮಗಳಿಲ್ಲಿ ನಿಂತಿದ್ದೀವಿ. ಅಮ್ಮ ಡ್ರೈವಿಂಗ್ ಮಾಡಿ ಹೋಗ್ತಾ ಇದ್ದಾಳೆ ಅಂತ ಇವಳಿಗೆ ಅಳು ಬರ್ತಾ ಇದೆ ನೋಡಿ ಇಲ್ಲಿ.
ನೋಡಿದ್ರಿ ಅಲ್ವಾ, ಬ್ಯಾಕ್ಗ್ರೌಂಡಲ್ಲಿ ಪಾಪು ಅಳೋದು ಜೋರಾಗಿ ಕೇಳಿಸ್ತಾ ಇದೆ. Because ಅವಳು ನಾನು ಅವಳನ್ನು ಬಿಟ್ಬಿಟ್ಟು ಹೋಗ್ತಾ ಇದ್ದೀನಿ ಅಂತ ತುಂಬ ಅಳ್ತಾ ಇದ್ಲು. ನಾನು ಒಬ್ಬಳೇ ಹೋಗ್ತಾ ಇದ್ದೀನಿ ಅಲ್ವಾ, ಅವಳನ್ನು ಕಾರಲ್ಲಿ ಕರ್ಕೊಂಡು ಹೋಗದೆ ಹೋಗ್ತಾ ಇದ್ದೀನಿ ಅಂತ ಅಳ್ತಾ ಇದ್ದಾಳೆ ಅವಳಂತೂ. ಸೊ ಹೆಂಗೋ ಒಂದು ಸರ್ಕಲ್ ಮುಗಿಸಿ ಬರೋ ಅಷ್ಟರಲ್ಲಿ ಇವಳಂತೂ ಸಿಕ್ಕಾಪಟ್ಟೆ ಅಳ್ತಾ ಇದ್ಲು.
ಮಳೆ ಸ್ವಲ್ಪ ಕಡಿಮೆ ಆದಮೇಲೆ ಡ್ರೈವಿಂಗ್ ಕ್ಲಾಸ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿ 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 ಅಂತೂ ಶುರುವಾಗಿದ್ದು ಮಳೆಯಲ್ಲೇನೆ. ನಗಾಡ್ತಿದ್ದಾಳೆ ನೋಡಿ. ನೋಡಿ, 10 ನಿಮಿಷ ಡ್ರೈವಿಂಗ್ ಮಾಡಿದ್ರೆ ಮತ್ತು 5 ನಿಮಿಷ ಮಗಳಿಗೆ ಟೈಮ್ ಬೇಕು. ಅವಳು ಆಡೋದಕ್ಕೆ ಏನಾದರೂ ಒಂದು ಶುರು ಮಾಡ್ತಾಳೆ, ಸುಮ್ಮನೆ ಕೂರೋದೇ ಇಲ್ಲ.
ಇಲ್ಲ ಸುಮ್ಮನೆ ಇರು ಅಂತ ಒತ್ತಿ ಹಾಕೋಣ, ಮೊದಲೇ ಕಷ್ಟದಲ್ಲಿ ಹೋಗಿರ್ಬೋದು.
ಅಮ್ಮ ಡ್ರೈವಿಂಗ್ ಮಾಡೋದೇ ಇವಾಗ ಕರೀತಿದ್ದಾಳೆ. ಅಷ್ಟರಲ್ಲಿ ನೋಡಿ ಇವಳು ಇಲ್ಲಿ ತರಲೆ ಮಾಡ್ಕೊಂಡು ಕೂತಿದ್ದಾಳೆ ಅಲ್ಲಿ. ಮಗಳು ಸಾಕು ಬಾ ಬಾ ನೋಡಿ, ಬರಲ್ಲ ಅಂತ ಇಲ್ಲ ಇಲ್ಲ ಅಂತಿದ್ದಾಳೆ ಅವಳ ಭಾಷೆನಲ್ಲಿ. ಮಳೆನೂ ಬರ್ತಾ ಇದೆ.
ಫ್ರೆಂಡ್ಸ್, ಹಾಗೆಯೇ ಇವತ್ತು ಒಂದು ಸುಮ್ಮನೆ ಜಸ್ಟ್ ಇಲ್ಲೇ ರೋಡ್ ಹತ್ರ, ಈ ಗ್ರೌಂಡ್ ಹತ್ರನೇ ರೋಡ್ ಇದೆಯಲ್ವಾ, ಅಲ್ಲೇ ಒಂದು ಸ್ವಲ್ಪ ಹೋಗ್ಬಿಟ್ಟು ಮತ್ತು ಮನೆಗೆ ವಾಪಸ್ ಹೊರಡ್ತಾ ಇದ್ದೀವಿ. ಇವತ್ತು ಜಾಸ್ತಿ ಏನೂ ಇದು ಮಾಡಿಲ್ಲ, ಡ್ರೈವಿಂಗ್ ಕ್ಲಾಸ್ ಅಂತ ಏನೂ ಹೋಗಿಲ್ಲ. ಸ್ವಲ್ಪ ಲೇಟೇನೆ ಆಗಿತ್ತು ಇವತ್ತು ಹೊರಡ್ಬೇಕಾದ್ರೇ. ಸ್ವಲ್ಪ ಕೆಲಸ ಎಲ್ಲ ಅದೆಲ್ಲ ಮುಗಿಸ್ಕೊಂಡು ಹೊರಡುವಾಗ ಇಲ್ಲೇ ನವಿಲಿತ್ತು. ಸೊ ಅದನ್ನು ನೋಡ್ತಾ ಇದ್ದಾಳೆ ಪಾಪು ನಿಂತ್ಕೊಂಡು, ಚೆನ್ನಾಗಿ ಕಾಣಿಸ್ತಾ ಇತ್ತು. ಎಲ್ಲ ಅಲ್ಲೇ ಕೂತ್ಕೊಂಡು ಮಳೆಗೆ ಸ್ವಲ್ಪ ಒದ್ದೆ ಆಗಿತ್ತು ನವಿಲುಗಳೆಲ್ಲನೂ, ಹಾಗೆಲ್ಲ ಅಲ್ಲೇ ಕೂತ್ಕೊಂಡಿದ್ವು. ಸುಮಾರಷ್ಟಿತ್ತು ನವಿಲುಗಳು.
Hello friends, welcome back to my channel. ನಿನ್ನೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡೋದಕ್ಕೆ ಆಗಿರಲಿಲ್ಲ. ಇವತ್ತು ಇವಾಗ ಕಿಚನ್ಗೆ ಬಂದಿದ್ದೀನಿ. ಟೈಮ್ ಬಂದು 10 ಗಂಟೆ ಮೇಲೆ ಆಯಿತು. 10 ಗಂಟೆ ಮೇಲೆ ಆಯಿತು, 10:10 ಆಯಿತು. ಸೊ ಇವಾಗ
ಎಲ್ಲ ಕೆಲಸಗಳೆಲ್ಲ ಮಾಡ್ಕೊಬೇಕು. ಅತ್ತೆ ಕೂಡ ಇವತ್ತು ಒಂದು ಫಂಕ್ಷನ್ಗೆ ಹೋಗ್ತಾ ಇದ್ದಾರೆ ಅವ್ರ ತವ್ರ ಮನೆಯಲ್ಲಿ. ಸೊ ಹಾಗಾಗಿ ಇವತ್ತು ಹೋಗ್ತಾ ಇದ್ದಾರೆ. ಆಲ್ರೆಡಿ ಹೋಗಾಯಿತು, ಹಸ್ಬೆಂಡನ್ನ ಡ್ರಾಪ್ ಮಾಡಿಬಿಟ್ಟು ಬರ್ತೀನಿ ಅಂತ ಹೋಗಿದ್ದಾರೆ. ಸೊ ಹಾಗಾಗಿ ನಾನಿವಾಗ ಎಲ್ಲ ಕಿಚನಲ್ಲಿ ಆಲ್ರೆಡಿ ತರಕಾರಿ ಎಲ್ಲ ಹೆಚ್ಚಿಟ್ಟಿದ್ದೀನಿ ಆವಾಗಲೇ. ಪಾಪು ಇವಾಗಷ್ಟೇ ನಿದ್ದೆ ಮಾಡಿದ್ಲು. ಸೊ ಇನ್ನು ಅಡುಗೆ ಎಲ್ಲ ಮಾಡಬೇಕು, ಪಲ್ಯಕ್ಕೆ ಆಮೇಲೆ ಸಾಂಬಾರಿಗೆಲ್ಲ ಹೆಚ್ಚಿಟ್ಬಿಟ್ಟು ಹೋಗಿದ್ದೆ ಆವಾಗಲೇ. ಸೊ ಇನ್ನು ಬಂದು ಎಲ್ಲ ಅಡುಗೆ ಮಾಡೋಣ ಅಂತ ಬಂದಿದ್ದೀನಿ. ಹಾಗೆಯೇ ಮನೆ ಕ್ಲೀನಿಂಗ್ ಕೂಡ ಆಗಬೇಕು. ಅದಕ್ಕೆ ನಮ್ಮ ಪಂಚೆ ಪಾಪು ಎದ್ದೇಳದೇ ಇದ್ದರೆ ಸಾಕು ಅಂತ ಅಂದ್ಕೊಂಡಿದ್ದೀನಿ. Because ಅವಳಿದ್ರೆ ಬಿಡೋದೇ ಇಲ್ಲ ಒಂದೇ ಒಂದು ಕೆಲಸ ಮಾಡೋದಕ್ಕೂ. ಅದು ಇದು ಏನಾದರೂ ಎಳ್ದು ಹಾಕ್ಕೊಂಡಿರ್ತಾಳೆ, ಇಲ್ಲೆಲ್ಲ ಪಾತ್ರೆ ಎಲ್ಲ ಇದೆಯಲ್ವ ಅದೆಲ್ಲ. ಸೊ ಬನ್ನಿ ಇವಾಗ ಕ್ವಿಕ್ಕಾಗಿ ಹಾಲು ಕೂಡ ಕಾಯ್ಸೋಕೆ ಇಡಬೇಕು. ಇವಾಗಷ್ಟೇ ತೊಗೊಂಡು ಬಂದಿದ್ದಾರೆ. ಸೊ ಕೆಳಗಡೆ ಚಿಕ್ಕ ಮಾವನ ಮನೆ ಇದೆಯಲ್ವ, ಅಲ್ಲಿಂದ ತೊಗೊಂಡ್ಬರ್ತಾರೆ ಹಾಲು. ಸೊ ಹಾಗಾಗಿ ಇವಾಗ ಇನ್ನು ಕುದಿಸ್ಬೇಕು ಅದನ್ನು. ಸೊ ಇದೆಲ್ಲ ಕೆಲಸಗಳನ್ನು ಮಾಡೋಣ, ಹಾಗೆಲ್ಲ ಕೂಡ ಕಂಟಿನ್ಯೂ ಮಾಡೋಣ ಬನ್ನಿ.
ಫಸ್ಟ್ ಇವಾಗ ಹಾಲು ಕಾಯ್ಸೋಕೆ ಇಟ್ಬಿಟ್ರೆ, ಫಸ್ಟ್ ಹಾಲು ಕಾಯ್ತಾ ಇರುವಷ್ಟರಲ್ಲಿ ನಾನು ಸ್ವಲ್ಪ ಬೇರೆ ಎಲ್ಲ ಕೆಲಸಗಳೆಲ್ಲ ಮುಗಿಸ್ಕೋಬೋದು ಅಂತಂದ್ಬಿಟ್ಟು ಈ ಕಡೆ ಹಾಲು ಕಾಯಿಸೋದಕ್ಕೆ ಇಟ್ಟಿದ್ದೀನಿ. ಅದ್ರ ಜೊತೆಗೇ ಪಲ್ಯ ಕೂಡ ಇಟ್ಟಿದ್ದೀನಿ. ಪಲ್ಯ ಬೇಯುವಷ್ಟರಲ್ಲಿ ನನಗೆ ಸ್ವಲ್ಪ ಕ್ಲೀನಿಂಗ್ ಕೂಡ, ಮನೆ ಕ್ಲೀನಿಂಗ್ ಅದು ಕೂಡ ಮುಗಿಯುತ್ತೆ ಅಂತಂದ್ಬಿಟ್ಟು. ಸೊ ಇವಾಗ ಹಾಲು ಕಾಯಿಸೋದಕ್ಕೆ ಇಟ್ಟಿದ್ದೀನಿ, ಅದ್ರ ಜೊತೆಗೆ ಪಲ್ಯ ಕೂಡ ಬೇಯಿಸೋಕ್ಕೆ ಇಟ್ಟಿದ್ದೀನಿ. ಪಲ್ಯಕ್ಕೆ ಇವತ್ತು ಕ್ಯಾಬೇಜ್ ಪಲ್ಯ ಮಾಡ್ತಾಯಿದ್ದೀನಿ. ಒಂದೇ ಒಂದು ಚಿಕ್ಕ ಕ್ಯಾಬೇಜ್ ಇತ್ತು, ಸೊ ಅದನ್ನೇ ಪಲ್ಯ ಮಾಡೋಣ ಅಂತಂದ್ಬಿಟ್ಟು ಹೆಚ್ಚಿ ಅದಕ್ಕೆ ಇವಾಗ ಒಂದು ಸ್ವಲ್ಪ ನೀರು, ಹಾಗೆಯೇ ಒಂದು ಸ್ವಲ್ಪ ಅರಶಿನ ಪುಡಿ, ಹಾಗೆಯೇ ಒಂದು ಸ್ವಲ್ಪ ಖಾರದ ಪುಡಿ. ಖಾರಕ್ಕೆ ನಾನಿಲ್ಲಿ ಗಾಂಧಾರಿ ಮೆಣಸಿನ ಪುಡಿನ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆಯೇ ಇಲ್ಲ ಅಂತಂದರೆ ಹಸಿ ಗಾಂಧಾರಿ ಮೆಣಸು ಇಲ್ಲ ಹಸಿ ಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಾಗತ್ತೆ. ಅದ್ರ ಜೊತೆಗೆ ಒಂದು ಸ್ವಲ್ಪ ಉಪ್ಪು, ಹಾಗೆಯೇ ಒಂದು ಸಣ್ಣ ತುಂಡಷ್ಟು ಬೆಲ್ಲ, ಇದಿಷ್ಟು ಹಾಕಿಬಿಟ್ಟು ಚೆನ್ನಾಗಿ ಮುಚ್ಚಿ ಒಂದು ಕುದಿ ಬಂದ ತಕ್ಷಣ ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಮುಚ್ಚಿ ಸ್ವಲ್ಪ ಲೋ ಫ್ಲೇಮ್ ಮಾಡಿ ಇಟ್ಟು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಆಯಿತು. ಆ್ಯಂಡ್ ನೀರು ಜಾಸ್ತಿ ಹಾಕೋ ಅವಶ್ಯಕತೆ ಕೂಡ ಇಲ್ಲ ಈ ಕ್ಯಾಬೇಜ್ ಪಲ್ಯಕ್ಕೆ. ಅದ್ರ ಜೊತೆಗೆ ಉಪ್ಪು ಕೂಡ ಜಾಸ್ತಿ ಹಾಕೋದಕ್ಕೆ ಹೋಗಬೇಡಿ, because ಉಪ್ಪು ಬೇಗನೆ ಜಾಸ್ತಿ ಆಗುತ್ತೆ ಕ್ಯಾಬೇಜ್ ಪಲ್ಯಕ್ಕೆ. ಸೊ ಇದಿಷ್ಟು ಬೇಯಿಸೋದಕ್ಕೆ ಇಟ್ಬಿಟ್ಟು ನಾನಿಲ್ಲಿ ಮನೆಯೆಲ್ಲ ಗುಡಿಸ್ಕೊಳ್ತಾ ಇದ್ದೀನಿ. ಇವತ್ತು ಒರೆಸೋದಕ್ಕೆ ಹೋಗೋದಿಲ್ಲ, ಒಂದು ದಿನ ಬಿಟ್ಟು ಒಂದಿನ ಮನೆ ಒರೆಸ್ಕೊಳ್ತಾ ಇರ್ತೀನಿ. ಒಂದೊಂದು ಸರಿ ಏನಾಗುತ್ತೆ ಅಂತಂದರೆ ಆಗೋದಿಲ್ಲ. ಇವತ್ತು ನಿನ್ನೆ ತಾನೇ ಮನೆ ಕ್ಲೀನಾಗಿ ಒರೆಸ್ಕೊಂಡ್ಬಿಟ್ಟಿದ್ದೆ. ಸೊ ಇವತ್ತೇನು ಒರೆಸೋದಕ್ಕೆ ಹೋಗೋದಿಲ್ಲ. ಅಡುಗೆ ಎಲ್ಲ ಮುಗಿಸುವಷ್ಟರಲ್ಲಿ ಪಾಪು ಕೂಡ ಎದ್ದೇಳ್ತಾಳೆ. ನಾನು ಯೂಶ್ವಲಿ ಏನು ಮಾಡ್ತೀನಿ ಅಂತಂದರೆ, ಆ ಒಂದಿನ ಮನೆ ಒರೆಸ್ಕೊಳ್ಳೋದೇ ಇರೋ ದಿನ ಎಡಿಟಿಂಗು ಇಲ್ಲ ವೀಡಿಯೋ ಅಪ್ಲೋಡ್ ಆ ಥರ ಏನಾದರೂ ಇದ್ದರೆ ಕೆಲಸಗಳನ್ನು ಮಾಡ್ಕೊಳ್ತಾ ಇರ್ತೀನಿ. Because ಇಲ್ಲ ಅಂತಂದರೆ ಅದೇ ಟೈಮ್ ಹಿಡ್ಸುತ್ತೆ. ಆಮೇಲೆ ಪಾಪು ಇದ್ದ ನಂತರ ನನಗೆ ವೀಡಿಯೋ ಅಪ್ಲೋಡ್ ಮಾಡೋದಕ್ಕಾಗಿರ್ಬೋದು, ಎಡಿಟಿಂಗ್ ಮಾಡೋದಕ್ಕಂತೂ ಆಗೋದೇ ಇಲ್ಲ. Because ನಾನು ಮೊಬೈಲಲ್ಲೇ ಜಾಸ್ತಿ ಎಡಿಟ್ ಮಾಡೋದ್ರಿಂದ ಅವಳು ಮೊಬೈಲ್ ಬೇಕು ಅಂತೆಲ್ಲ ಹಠ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಅದಕ್ಕೋಸ್ಕರ ಆದಷ್ಟು ಅವಳು ನಿದ್ದೆ ಮಾಡ್ಕೊಂಡಿರುವಾಗಲೇ ಎಡಿಟಿಂಗ್ ಎಲ್ಲ ಮಾಡ್ತಾ ಇರ್ತೀನಿ. ಹಾಗಾಗಿ ನಾನು ಆ ಟೈಮ್ ಸ್ವಲ್ಪ ಸೇವ್ ಮಾಡಿಬಿಟ್ಟು ಎಡಿಟಿಂಗಿಗೆ ಯೂಸ್ ಮಾಡ್ತೀನಿ. ಹಾಗಾಗಿ ಈ ಥರ ನಾನು ಒಂದಿನ ಬಿಟ್ಟು ಒಂದಿನ ಮನೆ ಒರೆಸ್ಕೊಳ್ತಾ ಇರ್ತೀನಿ. ಹಾಗಾಗಿ ಆ್ಯಂಡ್ ಈ ಕಡೆ ನೋಡಿ ಅಷ್ಟು ಮನೆ ಕ್ಲೀನಿಂಗ್ ಎಲ್ಲ ಮುಗಿಸಿ ಬರುವಷ್ಟರಲ್ಲಿ ಇಲ್ಲಿ ಪಲ್ಯ ಕೂಡ ಆಲ್ಮೋಸ್ಟ್ ಸ್ವಲ್ಪ ನೀರೆಲ್ಲ ಆರಿತ್ತು. ಆ್ಯಂಡ್ ಇದನ್ನು ಒಂದು ಸ್ವಲ್ಪ ಇನ್ನೂ ಒಂದು ಸರಿ ಮಿಕ್ಸ್ ಮಾಡಿ ಮತ್ತೆ ಮುಚ್ಚಿ ಏನು ಇಡೋದಿಲ್ಲ, ಆಲ್ಮೋಸ್ಟ್ ಕುಕ್ ಆಗಿರೋದ್ರಿಂದ ಮತ್ತೆ ಹಾಗೆ ಓಪನ್ ಆಗಿಟ್ಬಿಟ್ಟು ನೀರೆಲ್ಲ ಆರಿಸ್ಕೊಳ್ತಾ ಇದ್ದೀನಿ. ಆ್ಯಂಡ್ ಈ ಕಡೆ ಹಾಲು ಕೂಡ ಆಲ್ಮೋಸ್ಟ್ ಕುದೀತಾ ಬಂತು.
ಅಲಸಂದೆ ಆಮೇಲೆ ಮಸಾಲೆ ಕೂಡ ರುಬ್ಬಿ ಇಟ್ಟಿದ್ದೀನಿ. ಸೊ ಇದು ಮನೆ ಮಾಡಬೇಕು. ಆ್ಯಂಡ್ ಹಾಲು ಕೂಡ ಕುದೀತಾ ಇದೆ, ಪಲ್ಯ ಕೂಡ ಆಗ್ತಾ ಇದೆ.
ಸಾಂಬಾರಿಗೆ ಆಲ್ರೆಡಿ ಮಸಾಲ ಕೂಡ ರೆಡಿ ಆಗಿದೆ. ಆ್ಯಂಡ್ ಇಲ್ಲಿ ಒಂದು ಸ್ವಲ್ಪ ಕಾಯಿ ತುರಿದು ಪಲ್ಯಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಹಸಿ ತೆಂಗಿನಕಾಯಿನ ತುರಿದು ಹಾಕಿದ್ರೆ ಪಲ್ಯ ತುಂಬ ಚೆನ್ನಾಗಾಗುತ್ತೆ. ನಮ್ಮ ಮನೇಲಿ ಯೂಶ್ವಲಿ ಏನೇ ಪಲ್ಯ ಮಾಡ್ತಿದ್ರು ಸ್ವಲ್ಪ ಜಾಸ್ತಿ ಹಸಿರು ಮೆಣಸಿನ್ಕಾಯಿ ಹಾಕ್ಬಿಟ್ಟು, ಇಲ್ಲಾಂತಂದರೆ ಗಾಂಧಾರ ಮೆಣಸಿನ ಪುಡಿ ಹಾಕ್ಬಿಟ್ಟು ಮಾಡ್ತೀವಿ. ಸೊ that taste ಅಂತೂ ಅದ್ಭುತವಾಗಿರುತ್ತೆ. ಆ್ಯಂಡ್ ಸ್ವಲ್ಪ ಹಸಿ ತೆಂಗಿನಕಾಯಿ ತುರಿನ ಫ್ರೆಶಾಗಿ ತುರ್ಕೊಂಡು ಇವಾಗ ಎತ್ತಿಟ್ಕೊಳ್ತಾ ಇದ್ದೀನಿ ಪಲ್ಯಕ್ಕೆ ಹಾಕೋದಕ್ಕೆ ಅಂತ. ಇನ್ನೇನು ಪಲ್ಯ ಕೂಡ ಆಲ್ಮೋಸ್ಟ್ ಆಗ್ತಾಯಿದೆ. ಸೊ ಪಲ್ಯ ಆಗಿದ ತಕ್ಷಣ ಮತ್ತು ಸಾಂಬಾರು ಕೂಡ ಮಾಡೋಣ, ಜೊತೆ ಜೊತೆಗೆ ಆಗುತ್ತೆ ಅಂತ. ಹಾಲು ಕೂಡ ಕುದ್ದಾಯಿತು. ಇವಾಗ ಸಾಂಬಾರಿಗೆ ಬೇಯೋದಕ್ಕೆ ಇಟ್ಟಿದ್ದೀನಿ. ಅಲಸಂಡೆ ಸಿಕ್ಕಿತ್ತು ಇವತ್ತು ನಮ್ಮ ಮನೆಯಲ್ಲೇ ಆಗಿರೋದು. ಸೊ ಅದನ್ನೇ ಕ್ಲೀನಾಗಿ ಕಟ್ ಮಾಡಿ ಇಟ್ಟಿದ್ದೆ ಆವಾಗಲೇ. ಸೊ ಇವಾಗ ಅದನ್ನು ಓಕೆ ಬೇಯಿಸೋದಕ್ಕೆ ಹಾಕ್ತಾಯಿದ್ದೀನಿ. ಉಪ್ಪು, ಒಂದು ಸ್ವಲ್ಪ ಬೆಲ್ಲ, ಹಾಗೆ ಒಂದು ಸ್ವಲ್ಪ ಖಾರದ ಪುಡಿ ಎಲ್ಲ ಹಾಕಿಬಿಟ್ಟು ಬೇಯಿಸೋದಕ್ಕೆ ಇಟ್ಟಿದ್ದೀನಿ. ಆ್ಯಂಡ್ ಮೀನ್ವೈಲ್ ಇಲ್ಲಿ ಪಲ್ಯ ಕೂಡ ಆಲ್ಮೋಸ್ಟ್ ಆಗಿತ್ತು. ಸೊ ಇನ್ನೊಂದು ಸ್ವಲ್ಪ ಕಾಯಿ ತುರಿ ಎಲ್ಲ ಹಾಕಿಬಿಟ್ಟು ಇಳಿಸಿದ್ರೆ ಆಯಿತು, ಒಗ್ಗರಣೆ ಎಲ್ಲ ಹಾಕಿದ್ರೆ. ಅಷ್ಟರಲ್ಲಿ ಇಲ್ಲಿ ನೋಡಿ ಒಲೆ ನೋಡೋದಕ್ಕೆ ಬಂದಿದ್ದೀನಿ. ಅನ್ನಕ್ಕೆ ನಾವು ಯೂಶ್ವಲಿ ಒಲೆನಲ್ಲಿ ಇಡೋದ್ರಿಂದ ಆ್ಯಂಡ್ ಒಂದೊಂದು ಸರಿ ಏನಾಗುತ್ತೆ ಅಂತಂದರೆ ಬೆಂಕಿ ಆರೋಗಿರುತ್ತೆ, ಇಲ್ಲ ಅಂತಂದರೆ ನೀರು ಸ್ವಲ್ಪ ಆರಿರುತ್ತೆ. ಸೊ ಇವಾಗ ಸ್ವಲ್ಪ ನೀರು ಆರಿತ್ತು. ಸೊ ನೀರು ಸ್ವಲ್ಪ ಹಾಕ್ಬಿಟ್ಟು ಮತ್ತೆ ಮುಚ್ಚಿಡ್ತಾ ಇದ್ದೀನಿ. ಇದು ಬಾಯ್ಲ್ಡ್ ರೈಸ್ ಆಗಿರೋದ್ರಿಂದ ಜಾಸ್ತಿ ಟೈಮ್ ಹಿಡ್ಸುತ್ತೆ ಅನ್ನ ಆಗೋದಕ್ಕೆ. ಹಾಗಾಗಿ ನಾವು ಯೂಶ್ವಲಿ ಕರಾವಳಿ ಕಡೆ ಎಲ್ಲ ನೋಡ್ಬೋದು, ನಿಮ್ಗೆ ಗೊತ್ತಿರ್ಬೋದು, ಬಾಯ್ಲ್ಡ್ ರೈಸೇ ಜಾಸ್ತಿ ಊಟ ಮಾಡ್ತೀವಿ. ಸೊ ಅದು ನೋಡಿಬಿಟ್ಟು ಚೆಕ್ ಮಾಡಿ ಬಂದೆ. ಸರಿ, ಅದು ಕೂಡ ಎಲ್ಲ ಕರೆಕ್ಟಾಗಿತ್ತು. ಆ್ಯಂಡ್ ಇವಾಗ ಇಲ್ಲಿ ಪಲ್ಯ ಕೂಡ ಆಗಿತ್ತು. ಇವಾಗ ಸ್ವಲ್ಪ ಹಸಿ ತೆಂಗಿನಕಾಯಿ ತುರಿ ಮತ್ತು ಹಸಿ ಕರಿಬೇವು ಸೊಪ್ಪು ಹಾಕಿದ್ದೀನಿ. ಒಗ್ಗರಣೆಗೆ ಕರಿಬೇವು ಸೊಪ್ಪು ಹಾಕೋದಕ್ಕೂ ಆ್ಯಂಡ್ ಹಾಗೆ ಹಾಕೋದಕ್ಕೂ ಬೇಯುವಾಗ ಹಾಕೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ತುಂಬ ಚೆನ್ನಾಗಿ ಅರೋಮ ಬರುತ್ತೆ. ಹಾಗೆ ಹಾಕ್ಕೊಂಡ್ರೆ ಹಸಿ ಹಾಗೇ ಸೂಪರಾಗಿರುತ್ತೆ. ಆ್ಯಂಡ್ ಇವಾಗ ಒಂದು ಸ್ವಲ್ಪ ಸ್ವಲ್ಪ ಆಯಿತು, ಕರಿಬೇವು ಜಾಸ್ತಿ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ಇವಾಗ ನೋಡಿ ಒಗ್ಗರಣೆಗೆ ನಾನು ಸ್ವಲ್ಪ ಎಣ್ಣೆ ಕಾಯ್ದಕ್ಕೆ ಇಟ್ಟಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಉದ್ದಿನಬೇಳೆ ಜಾಸ್ತಿ ತೊಗೊಳ್ಳಿ ಆ್ಯಂಡ್ ಸ್ವಲ್ಪ ಸಾಸಿವೆ, ಒಣಮೆಣ್ಸಿನ್ಕಾಯಿ ಇದಿಷ್ಟು ಹಾಕಿಬಿಟ್ಟು ಚೆನ್ನಾಗಿ ಲೈಟಾಗಿ ಗೋಲ್ಡನ್ ಕಲರ್ ಬರೋ ತನಕ ಹುರಿದ್ರೆ ಚೆನ್ನಾಗಿರುತ್ತೆ ಒಗ್ಗರಣೆ. ಆ್ಯಂಡ್ ಸೀದೋಗಬಾರ್ದು, ಬಟ್ ಸ್ವಲ್ಪ ಗೋಲ್ಡನ್ ಬ್ರೌನ್ ಬಂದಾಗ ಕ್ರಂಚಿಯಾಗಿ ಚೆನ್ನಾಗಿ ಅನಿಸುತ್ತೆ. ಆ್ಯಂಡ್ ಒಗ್ಗರಣೆ ಕೂಡ ಇವಾಗ ಆಲ್ಮೋಸ್ಟ್ ರೆಡಿ ಆಗಿದೆ. ಇದನ್ನು ಹಾಕಿಬಿಟ್ಟು ಪಲ್ಯ ಕೂಡ ರೆಡಿ ಆಗುತ್ತೆ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಇದಕ್ಕೆ ಸೇರಿಸ್ಕೊಳ್ತೀನಿ, ಸಕ್ಕತ್ತಾಗಿರುತ್ತೆ ಅವಾಗ. ಹಾಗೆಯೇ ಇವಾಗ ನೋಡಿ ಸಾಂಬಾರು ಕೂಡ ರೆಡಿ ಆಯಿತು, ಆಲ್ಮೋಸ್ಟ್ ಚೆನ್ನಾಗಿ ಕುದೀತಾ ಇದೆ. ಒಂದು ಸ್ವಲ್ಪ ಹೊತ್ತು ಕುದ್ದ ನಂತರ ಆಫ್ ಮಾಡಿಬಿಟ್ರೆ ಆಯಿತು, ಒಗ್ಗರಣೆ ಒಂದು ಹಾಕಬೇಕು ಅಷ್ಟೇ. ಇದೆಲ್ಲ ಆಗಿ ಪಾಪು ಕೂಡ ಎದ್ದಿದ್ಲು ಅಷ್ಟರಲ್ಲೇ, 11:30 ಹಂಗೆ ಅವಳು ಕೂಡ ಎದ್ಲು. ಆಲ್ಮೋಸ್ಟ್ ನನ್ನ ಅಡುಗೆ ಕೆಲಸ ಎಲ್ಲ ಮುಗ್ದಿತ್ತು ಅಷ್ಟರಲ್ಲಿ. ಆ್ಯಂಡ್ ಆಮೇಲೆ ಮತ್ತೆ ನಾನು ವ್ಲಾಗ್ ಕೂಡ ಕಂಟಿನ್ಯೂ ಮಾಡಿಲ್ಲ. ಇವತ್ತು ಮಧ್ಯಾಹ್ನ ನಂತರ ಪುತ್ತೂರಿಗೆ ಹೋಗೋಣ ಅಂತ ಹೇಳಿದರು ಹಸ್ಬೆಂಡು. ನೀನು ಬರ್ತೀಯ ಅಂದರೆ ಬಾ, ಡ್ರೈವಿಂಗ್ ಕೂಡ ಮಾಡ್ದಂಗೆ ಆಗುತ್ತೆ, ನಿನಗೂ ಪ್ರಾಕ್ಟೀಸ್ ಆಗುತ್ತೆ ರೋಡಲ್ಲಿ ತೊಗೊಂಡು ಹೋಗೋದಕ್ಕೆ ಅಂತ. ಸರಿ ಅಂತ ಅಂದ್ಬಿಟ್ಟು ಇವತ್ತು ಕೆಲಸದವರು ಯಾರೂ ಇರಲಿಲ್ಲ. ಸೊ ಹಾಗಾಗಿ ಇವತ್ತು ಹೋಗೋದೇ ಬೆಸ್ಟ್ ಅಂತ ಅನ್ನಿಸ್ತು ನನಗೆ.
ಫ್ರೆಂಡ್ಸ್ ನೋಡಿ ಇವಾಗ ಹೊರಟ್ವಿ. ಪಾಪು ಕೂಡ ಎದ್ದು ರೆಡಿ ಮಾಡಿಸಿ ಕರ್ಕೊಂಡು ಹೋಗ್ತಾ ಇದ್ದೀವಿ. ಆ್ಯಂಡ್
ಟೈಮ್ ಬಂದು 4:30 ಆಯಿತು. ಸೊ ಬನ್ನಿ, ಇವಾಗ ನಮ್ಮನೆ ಮೇಲ್ಗಡೆ ಇದೀವಿ ಅಷ್ಟೇ. ಇನ್ನು ಒಂದು ಸ್ವಲ್ಪ ಮುಂದೆ ಹೋದ ನಂತರ ನಾನು ಡ್ರೈವ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ನೋಡೋಣ ಹೆಂಗಾಗತ್ತೆ ಅಂತ. ಸ್ವಲ್ಪ ಒಂಥರ ಭಯನೂ ಆಗ್ತಾ ಇದೆ ಇವತ್ತು. ಸ್ವಲ್ಪ ಅಲ್ಲಂದ್ರೆ ವೆಹಿಕಲ್ಸ್ ಎಲ್ಲ ಅಷ್ಟೊಂದು ಬರೋದಿಲ್ಲ, ಬಟ್ ಇಲ್ಲೆಲ್ಲ ಸಿಗ್ತಾ ಇರುತ್ತೆ ನೋಡಿ. ಸೊ ಹಂಗಾಗಿ ಹೋಗೋಣ ಅಂತ ಅನ್ಕೊಂಡಿದ್ದೀನಿ. ಹೆಂಗಾಗತ್ತೆ ನೋಡೋಣ. ಇದು ತುಂಬಾ ನಿಧಾನಕ್ಕಾದ್ರೂ ಹೋಗ್ಬೇಕು, <laughs> ಸ್ವಲ್ಪ ಚೆನ್ನಾಗಿ ಗೊತ್ತಾಗತ್ತೆ ಅವಾಗ. ಹಂಗಾಗಿ ಮುಂಚೆ ಎಲ್ಲ ಅಂತಂದ್ರೆ ಹೋಗ್ತಾ ಇರ್ಬೇಕಂದ್ರೆ ಅಷ್ಟೊಂದು ಭಯ ಅಂತ ಅನ್ನಿಸ್ತಾ ಇರ್ಲಿಲ್ಲ. ಬಟ್ ಇವಾಗ ಲಾಂಗ್ ಗ್ಯಾಪ್ ಆಗ್ಬಿಟ್ಟು ಒಂದ್ಸಾಗ ಹೋಗೋಣ.
ಫ್ರೆಂಡ್ಸ್, ಇವಾಗ ಮೇಯ್ನ್ ರೋಡಲ್ಲಿ ಹೋಗ್ತಾ ಇದ್ದೀವಿ. ಪರವಾಗಿಲ್ಲ, ಪ್ರಾಕ್ಟೀಸ್ ಆಗಿದೆ. ಇವಾಗ 2-3 ದಿನ ಆಯಿತು ಡ್ರೈವಿಂಗ್ ಮಾಡಿ. ಇವಾಗ ರೋಡಲ್ಲಿ ಹೋಗ್ತಾ ಇರೋದು ಇವತ್ತು ಫಸ್ಟ್ ಟೈಮು. ಮೊನ್ನೆ ಎಲ್ಲ ಗ್ರೌಂಡಲ್ಲಿ ಮಾತ್ರ ಹೋಗ್ತಾ ಇದ್ವಿ ಅಲ್ವಾ. ನಾನು ಮತ್ತು ಮಗಳು ಇವಾಗ ಸ್ವಲ್ಪ ಧೈರ್ಯದಲ್ಲಿ ಕೂತಿದ್ದೀವಿ. ಪಾಪ ಮಗಳಿಗೆ ಏನೂ ಗೊತ್ತಾಗ್ತಿಲ್ಲ, ಅಮ್ಮ ಏನಕ್ಕೆ ಅಲ್ಲಿ ಕೂತಿದ್ದಾಳೆ ಅಂತ ನೋಡ್ತಿದ್ದಾಳೆ ಆವಾಗಿಂದ. 15 km drive ಮಾಡಿದ್ಲು ಇವಾಗ ಮನೆಯಿಂದ ಪುತ್ತೂರು ತನಕ.
ಬಟ್ ಏನೋ ತೋರಿಸಿ.
ಸ್ವಲ್ಪ ಸ್ವಲ್ಪ ಬೈಸ್ಕೊಂಡ್ಲು. ಹಾಂ ನೋಡಿ, ಏನೋ ಒಂದು ಟ್ರೆಕ್ಕಿಂಗ್ ಮಾಡಿ ಸುಸ್ತಾದವಳಂಗೆ ಆಡ್ತಿದ್ದಾಳೆ.
ಭಯ ಭಯ.
ಪರವಾಗಿಲ್ಲ, 3 ಕ್ಲಾಸ್ ಆಗಿದ್ದಕ್ಕೆ ಇಲ್ಲಿ ತನಕ ರೀಚ್ ಆಯ್ತು. ಇವಾಗ ಇನ್ನು ರಿಟರ್ನ್ ಹೋಗುವಾಗ ನಾನೇ ಡ್ರೈವ್ ಮಾಡೋದು, ಇಲ್ಲಾಂದರೆ ನೈಟ್ ಆಗುತ್ತೆ.
ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ಒಂದು ಸ್ವಲ್ಪ ಭಯ ಆಗ್ತಾ ಇತ್ತು ನನಗೆ. ಯಾಕೆ ಅಂತಂದ್ರೆ ವೆಹಿಕಲ್ಸ್ ಅದು ಆಕ್ಚುಲಿ ರೋಡ್ ಸ್ವಲ್ಪ ಟರ್ನ್ ಟರ್ನ್ ಇದೆ. ಬಿಗಿನಿಂಗ್ ಅಲ್ಲಿ ಕಲಿಯೋರ್ಗೆಲ್ಲ ಸ್ವಲ್ಪ ಅಷ್ಟು ಸುಟೇಬಲ್ ಅಲ್ಲ ಅಂತ ಅನ್ಸುತ್ತೆ ನಂಗೆ. Because ತುಂಬಾ ವೆಹಿಕಲ್ಸ್ ಎಲ್ಲ ಟರ್ನ್ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಭಯ ಅನ್ಸುತ್ತೆ. But that's okay. ನೋಡೋಣ, <laughs> ಇನ್ನ ಒಂದ್ ಸ್ವಲ್ಪ ದಿನ ಪ್ರಾಕ್ಟೀಸ್ ಆದಾಗ ಸರಿ ಹೋಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಬಟ್ ಇಂಪ್ರೂವ್ಮೆಂಟ್ ಇದೆ ಅಂತ ನನ್ಗನ್ಸತ್ತೆ. ನನ್ನ ಹಸ್ಬೆಂಡ್ ಹೆಂಗ್ ಅನ್ಸುತ್ತೆ ಕೇಳೋಣ.
ಎಸ್, ಇಂಪ್ರೂವ್ಮೆಂಟ್ ಇದೆ.
ಇಂತ ಕುഞ്ഞಿ ಇವಳು ನೋಡಿ ಸ್ಟಾರ್ಟ್ ಮಾಡೋದು, ನನ್ ಕೊಡು ನನ್ ಕೊಡು ಕ್ಯಾಮ್ರಾ ಕೊಡು.
ಅದರ.
ಫ್ರೆಂಡ್ಸ್ ನೋಡಿ, ಇದಾಗಿತ್ತು ಇವತ್ತಿನ ವ್ಲಾಗ್. ಫೈನಲಿ ಏನೋ ಒಂಥರ ಖುಷಿ, ಡ್ರೈವಿಂಗ್ ಆಲ್ಮೋಸ್ಟ್ ಒಂದು ಸ್ವಲ್ಪ ಕಲಿತೆ ಅನ್ನೋದು. ಆ್ಯಂಡ್ ಚೆನ್ನಾಗಿ ಅನಿಸ್ತಾ ಇದೆ. ಹಾಗೆಯೇ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡುವಂಥ ಟೈಮ್ ಬಂತು. ಸೊ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಪುಟಾಣಿ ವ್ಲಾಗ್ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರ ಜೊತೆ ಶೇರ್ ಮಾಡಿ. ಇನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.